Hi friends, welcome back to my channel. ಎಲ್ಲರೂ ಹೆಂಗಿದ್ರಿ? ಇವತ್ತಿನ ವಿಡಿಯೋದಲ್ಲಿ ನಾನು ಹೋಳಿಗೆ ಭಟ್ರ ಸ್ವೀಟ್ಸ್ ತಕೊಂಬ ಅಂತ ಬಂದಿದ್ದೆ. ಹಾಗೆ ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋತೆ. ನೋಡ್ತಾ ಹೋಪ ಏನೇನು ಸ್ವೀಟ್ಸ್ ತಗೊಂಡಿದೆ ಅಂದ್ಕೊಂಡು.
ಇದು ಎಷ್ಟು ಅದು?
ಕಾಲು ಕೆಜಿ.
ಹಾಂ, ಕಾಲು ಕೆಜಿ. ಒಂದು ಕಾಲು ಕೆಜಿ ಹಾಕಿ. ಇದೊಂದು ಎಷ್ಟಮ್ಮ ನವರತ್ನ?
ಒಂದು 4 ಪೀಸ್ 5 ಪೀಸ್.
ಒಂದು 6 ಪೀಸ್ ಹಾಕಿ ಎಷ್ಟು ಬರ್ತದೆ? ಹೋಳಿಗೆ 3 ಥರದ ಹೋಳಿಗೆ ಬರ್ತದೆ ನಿಮಗೆ. ಇದು ಕಡ್ಲಿಯ ಕಾಯ ಗೊತ್ತಿಲ್ಲ, ಕೇಳಬೇಕು.
ಬೇಳೆ, ಪೈನಾಪಲ್, ಬೇಳೆಕಾಯಿ,
ಪೈನಾಪಲ್, ಬೇಳೆಕಾಳು ಮತ್ತು ಇನ್ನೊಂದು ಕಾಯಿ ಹೋಳಿಗೆ.
ಇದು ಕಾಯಿ. ಇವಾಗ ನಾವು ಸ್ವೀಟ್ಸ್ ತಕೊಂಡು ಹಾಗೆ ಕುಂದಾಪುರ ಕಡೆ ಹೊರಟಿತ್ತು. ಇದು ಹೆಬ್ರಿಲಿ ಬೆಳಂಜೆಯಲ್ಲಿ ಇತ್ತಂತ ನವೋದಯ ಸ್ಕೂಲ್, ಹಾಸ್ಟೆಲೆಲ್ಲ ಇತ್ತಲ್ಲ. ಅಲ್ಲಿಂದ ಸ್ವಲ್ಪ ಕೆಳಗೆ ಬಂದರೆ ನಮ್ಮ ಸೀತಾ ನದಿ ಹೊಳೆ ಸಿಕ್ಕತ್ತೆ. ಹಾಗೆ ಇದು ಹೊಸದಾಗಿ ಅದು ಬ್ರಿಡ್ಜ್, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಬ ಅಂದೇಳಿ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ. ಹಾಗೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೆ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ರಿಗೂ ನನ್ನ ವೀಡಿಯೋ ಲಿಂಕ್ನ ಶೇರ್ ಮಾಡಿ, ಅವ್ರ ಹತ್ರನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ಆದಷ್ಟು ಸಪೋರ್ಟ್ ಮಾಡಿ. ಈಗ ನಾವು ಕುಂದಾಪುರ ಕಡೆ ಹೊರಟಿದ್ದು. ಹಾಗೆ ಆ ಕಡೆ ಈ ಕಡೆ ಎರಡೂ ಕಡೆದು ವ್ಯೂನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ, ನೋಡ್ತಿರ್ಬೋದು. ಇದಕ್ಕೆ ಡ್ಯಾಮ್ ಕೂಡ ಮಾಡ್ಯಾರ, ಈಗ ಹೊಸದಾಗಿ ಮಾಡಿರುವಂಥದ್ದು ಈ ಹೊಳೆಗೆ ಡ್ಯಾಮ್.
ಒಂದ್ಸತಿ ಇಲ್ಲೇ ಅಲ್ಲ ಕಾಡುಕೋಣ ಸಿಕ್ಕಿದ್ದು ನಮಗೆ. ಮರ ಇದೆ.
ಮೇನ್ ಅಲ್ಲ ಮಾರ.
ಕಲ್ಕಟ್ಟೆ ಸರ್ಕಲ್ ಒಳ್ಳೆ ಇಂಪ್ರೂವ್ ಆಗಿದೆ. ಅಜ್ಜ.
ಹತ್ರ ಬರ್ರಿ, ಪಂಚಗಂಗೋಳೆ ಹೊಳೆ. ರೈಲ್ ಬ್ರಿಡ್ಜ್, ಇದು rail bridge. Door door. ಇದೀಗ ಹೆಮ್ಮಾಡಿ, ಹೆಮ್ಮಾಡಿ ಹಿಂಗೆ ರೈಟ್ ಹೋದ್ರೆ ಕೊಲ್ಲೂರು, ಮಾರ್ನಕಟ್ಟೆ, ಕೊಲ್ಲೂರು ಹಿಂಗೆ ಹೋಗ್ಬೋದು ರೈಟಲ್ಲಿ. ಹಿಂಗೆ ರೈಟ್. ಹೀಗೆ ಮುಂದೆ ಹೋದ್ರೆ ಅರಟಿ ಬ್ರಿಡ್ಜ್ ಸಿಗುತ್ತೆ. ಮತ್ತೆ ಹಿಂಗೆ ಸ್ವಲ್ಪ ಲೆಫ್ಟ್ ತಕೊಂಡ್ರೆ ಕನ್ನಡ ಕುದ್ರು, ಅದಕ್ಕೆ ಐಲ್ಯಾಂಡ್ ಸಿಗುತ್ತೆ. ಕನ್ನಡ ಕುದ್ರು ಒಳ್ಳೇದೆ ಪ್ಲೇಸ್ ಅದು. ಕನ್ನಡ ಕುದ್ರು ನಾವು ಒಂದ್ಸತಿ ವಿಡಿಯೋ ಹಾಕಿದ್ವಿ ಕನ್ನಡ ಕುದ್ರಿದ್ದು. ಹಿಂಗೆ ಲೆಫ್ಟ್ ಅಲ್ಲಿ ಹೋದ್ರೆ ಕನ್ನಡ ಕುದ್ರು.
ಇದು ಕುಂದಾಪುರ ತಾಲೂಕಿದ ಲಾಂಗೆಸ್ಟ್ ಬ್ರಿಡ್ಜ್ ಅಂದ್ರೆ ಇದೆ ಅರಾಟಿ ಬ್ರಿಡ್ಜ್ ಅಲ್ಲಿ. ಅಲ್ಲೇ ಹೋಗ್ತೀವಿ. ಹಳೆ ಬ್ರಿಡ್ಜ್ ರಿಪೇರಿ ಇರ್ಬೇಕು. ಇದು ಕುಂದಾಪುರ ತಾಲೂಕಿನ ಹೈಯೆಸ್ಟ್ ಲಾಂಗೆಸ್ಟ್ ಬ್ರಿಡ್ಜ್ ಅಂದ್ರೆ ಇದೆ ಕುಂದಾಪುರ ತಾಲೂಕು. ಮತ್ತೆ ಹಳೆ ಬ್ರಿಡ್ಜ್ ಆಚೆ ಇದೆ, ಹಳೆ ಬ್ರಿಡ್ಜ್. ಇದು ಹೊಸ ಬ್ರಿಡ್ಜ್. ಹಾ, ಕೊಲ್ಲೂರು ನದಿ ಇದು. ಅಲ್ಲಿ ಡ್ಯಾಮ್ ಇದೆ ನೋಡಿ, Gujjadi dam, highest longest. ದೊಡ್ಡ ದೊಡ್ಡ ಬೋಟ್ ರೆಡಿ ಆಗ್ತಿದೆ ಕೆಲವು. ಓಕೆ, ನೆಕ್ಸ್ಟ್ ಈಗ ಸಿಗುವ ಮರವಂತೆ, ಕುಂದಾಪುರದ ಸ್ವರ್ಗ.
ಈಗ ನಾವು ಮರವಂತೆ ಬೀಚಿಗೆ ಎಂಟ್ರಿ ಆಯ್ತು. ಈಚೆ ಬದಿಯೆಲ್ಲ ಕೆಲಸ ನಡೀತಿತ್ತು ಕಾಣ್ತಿರ್ಬೋದು. ಇಲ್ಲಿ ಪಾರ್ಕ್ ಎಲ್ಲ ಮಾಡ್ತ್ರೇನೋ. ಹಂಗೆ ಸೈಡಲ್ಲೆಲ್ಲ ಕೂತ್ಕೊಂಡು ವಿಶ್ರಾಂತಿ ಮಾಡೋಕೆಲ್ಲ ಸೀಟೆಲ್ಲ ಹಾಕಿರ. ಸಾಯಂಕಾಲ ಹೊತ್ತು ಬಂದು ವಾಕ್ ಮಾಡುವವರಿಗೆ, ಹಾಗೆ ಕೂತ್ಕೊಂಡೆ ಬೀಚ್ ಎಂಜಾಯ್ ಮಾಡೋರಿಗೆಲ್ಲ ಒಂದು ಒಳ್ಳೆ ಪ್ಲೇಸ್ ಅನ್ನೋದೇ ಹೇಳಕ್ಕೆ. ಆದ್ರೆ ಒಂದು ಇಲ್ಲಿ ಕೆಳಗೆ ಇಳೋಕ್ಕಾಗ, ಎಂತಕ್ಕಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಡೀಪ್ ಇತ್ತು, ಡೇಂಜರಸ್ ಪ್ಲೇಸು ಹೌದು. ಅಂದರೆ ನಾವು ದೂರದಿಂದ ಕಂಡು ಎಂಜಾಯ್ ಮಾಡೋದಕ್ಕಷ್ಟೇ ಬಿಟ್ಟರೆ ಮತ್ತು ಇಳಿದು ನೀರಂಗೆ ಆಡ್ತೆ ಅನ್ನೋದು ಆ ಸಾಹಸ ಒಂದು ಮಾಡೋಕ್ಕಾಗ. ಈಗ ಬೇರೆ ಬೀಚಲ್ಲಿ ಹೋಗಿ ನಾವು ನೀರಂಗೆ ಆಡ್ಲಕ್ಕ, ಇಲ್ಲಿ ತುಂಬ ಡೇಂಜರ್ ಆಯಿತು. ನೀರಿಗೆ ಒಂದು ಇಳು ಸಾಹಸ ಮಾಡಬೇಡಿ ಯಾರೇ ಇರಲಿ. ಇಲ್ಲಿ ಮತ್ತೊಂದು ಎಂತ ಅಂದರೆ ದಾರಿ ಉದ್ದಕ್ಕೂ ಲಾರಿಗಳನ್ನ ಅಡ್ಡಕ್ಕೆ ನಿಲ್ಸ್ಕೊಂಡಿರಿ. ಈ ವೆಹಿಕಲ್ನಾಗ ಹೋಪತಿ ಒಂಚೂರು ಬೀಚ್ ಕಂಡು ಎಂಜಾಯ್ ಮಾಡ್ಕೊಂಡು ಹೋಪ ಅಂದರೂ ಆತಿಲ್ಲ, ಎಲ್ಲ ಲಾರಿಗಳೇ ಅಡ್ಡ ಅಡ್ಡ ಸಿಕ್ತು. ಎಲ್ಲ ಇಲ್ಲಿ ತಂದು ನಿಲ್ಸಿರು. ಅವ್ರಿಗೆ ನಿಲ್ಸೋಕೆ ಬೇರೆ ಜಾಗ ಮಾಡಿರ, ಆರು ಅಲ್ಲಿ ನಿಲ್ಸೋದಿಲ್ಲ, ಎಲ್ಲ ತಗೊಬಂದು ಇಲ್ಲೇ ನಿಲ್ಸೋದು. ಅದು ಒಂದು ಏನೋ ಒಂದು ಕಿರಿಕಿರಿ ಅನ್ಸತ್ತೆ. ಇಲ್ಲಿಂದ ಅಲ್ಲಿವರೆಗೆ ಹೋದ್ದೇ ಗೊತ್ತಾಗ್ತಿಲ್ಲ, ಅಷ್ಟು ಒಳ್ಳೆ ಆತು. ಎಂತಕ್ಕಂದರೆ ಆಚೆ ಸೈಡ್ ಸಮುದ್ರ, ಈಚೆ ಸೈಡ್ ಹೊಳೆ, ಆ ಮಧ್ಯೆ ರೋಡ್ ಅದಕ್ಕೋಸ್ಕರ ಎಷ್ಟೋ ಒಂಥರ ಖುಷಿ ಅನ್ಸುತ್ತೆ ಹಾಪತಿಗೆ. ಈ ಹೊಳೆಯಿಂದ ಆಚೆಗೆ ಪಡುಕೋಣೆ ಅನ್ನೋಳಿ ಊರಿತ್ತು. ಅಲ್ಲಿಗೆ ಬ್ರಿಡ್ಜ್ ಮಾಡಿ ಒಳ್ಳೆ ಅಂದರೆ ಕನೆಕ್ಷನಿಗೆ ಒಳ್ಳೆ ಐತಿ. ಇಲ್ಲಾಂದ್ರೆ ಅವ್ರಿಗೆ ಪಾಪ ಸುತ್ತ ಇಕ್ಕೊಂಡು ಬರ್ಕಂತ ಈಚೆಗೆಲ್ಲ ಬಪ್ಪದಾರೆ, ಕುಂದಾಪುರ ಎಲ್ಲ ಬಪ್ಪದಾರೆ, ತುಂಬ ಲಾಂಗ್ ಆತಿತ್ತು. ಇಲ್ಲಿ ಬ್ರಿಡ್ಜ್ ಮಾಡೋದ್ರಿಂದ ಅವರಿಗೆ ತುಂಬ ಹತ್ತಿರ ಆತಿತ್ತು ಈಗ. ಹಾಗೆ ಇಲ್ಲಿ ದೇವಸ್ಥಾನ ಇತ್ತು, ವರಾಹಸ್ವಾಮಿ ದೇವಸ್ಥಾನ. ಈ ಎಳ್ಳಮಾವಾಸ್ಯೆಗೆಲ್ಲ ವಿಶೇಷ ಪೂಜೆ ಅದೆಲ್ಲ ಇರುತ್ತೆ. ಅಂದರೆ ಇಲ್ಲಿ ಎಳ್ಳಮಾವಾಸ್ಯೆಗೆ ಸಮುದ್ರ ಸ್ನಾನ ಎಲ್ಲ ಮಾಡಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಹೋದ್ರು. ಮತ್ತು ಇಲ್ಲಿನ ಜಾತ್ರೆ ಕೂಡ ಆತು. ಅದ್ರ ಬಗ್ಗೆ ನಾವು ಇನ್ಯಾವತ್ತಾರು ನೆಕ್ಸ್ಟು ವೀಡಿಯೋ ಮಾಡಿ ಹಾಕ್ತೆ. ಇವಾಗ ನಾವು ಹೀಗೆ ನಿಲ್ಲಿಸಲಿಲ್ಲ, ನಾವು ಸೀದಾ ಹಾಗೆ ಜಸ್ಟ್ ಒಂಚೂರು ಕ್ಲಿಪ್ಪಿಂಗ್ಸ್ ತಗೊಂಡು ಹೋದಷ್ಟೇ ಆಯಿತು. ನಮ್ಗೆ ಬೇರೆ ಕೆಲಸದ ಮೇಲೆ ಹೋದ್ರಿಂದಾಯಿ.
ಈಗ ನಾವು ಬೈಂದೂರಲ್ಲಿತ್ತು. ಬೈಂದೂರು ಪ್ಯಾಟಿ ಎಂಟ್ರಿ ಹಾಕಿರೋ ಮೊದಲೇ ಸ್ವಲ್ಪ ಹಿಂದೆ ನಮಗೆ ರೈಟ್ ಸೈಡಿಗೆ ಹೊಪ್ಕೊಂದು ರೋಡ್ ಇತ್ತು. ಆ ರೋಡಲ್ಲಿ ಹೋರೆ ನಾವು ಕೊಲ್ಲೂರಿಗೆ, ಆಮೇಲೆ ಶಿವಮೊಗ್ಗ ಈಚೆ ಘಾಟಿಗೆ ಹೋಪರಿಗೆಲ್ಲ ಈ ರೋಡಲ್ಲಿ ಹೊಯ್ಲಕ್ಕ. ಸ್ಟ್ರೈಟ್ ಹೋರೆ ಭಟ್ಕಳ, ಹೊನ್ನಾವರ, ಮುರುಡೇಶ್ವರ ಹಂಗೆ ಹೊತ್ತು. ಈಚೆ ಭಟ್ಕಳ ಹೊನ್ನಾವರದವರಿಗೆಲ್ಲ ಕೊಲ್ಲೂರಿಗೆ ಹೊಪ್ದಾರೆ ಹೀಗೆ ಬಂದು ಹೊಪ್ಪದ ಹತ್ತಿರ ಆತು. ಅಂದರೆ ಈ ರೋಡಲ್ಲಿ ಹೊಪ್ಪದು. ನಾವು ಹೊತ್ತ ಇಪ್ಪದು ನನ್ನ ಗಂಡನ ಮಾವನ ಮನೆಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೆ.
ತಗ್ಗರ್ಸು ಕಂಬಳ ಗೆದ್ದೆ, ದೊಡ್ಡ ಕಂಬಳ ಗೆದ್ದೆ ತಗ್ಗರ್ಸು. ಚಂದ ಇತ್ತಲ್ಲ.
ಹ್ಮ್.
ಹಾ, ಬಂತು ಬಂತು, ವಿಡಿಯೋ ಮಾಡ್ಕೊ ಬಂದಿತ್ತೀಗ.
ಹ್ಞೂ, ಹೋಯ್ನಿ ಕೂಕಣ್ಕ ಮತ್ತೆ.
ಹಾ, ಕೂತ್ಕೊ.
ಅಯ್ಯಬ್ಬ.
ಇದೇ ಎಣ್ಣೆ ಓ ತುಳಾ.